ಇದಿಷ್ಟನ್ನು ನಾನು ಪ್ರತಿನಿತ್ಯ ಒಂದು ಹನ್ನೆರಡು ಬಾರಿ ಹೇಳ್ತೀನಿ. ಈಗ ನಾನು ಈ ರೀತಿ ಹೇಳಿ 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 ನನ್ನ ಮೈಂಡ್ ಯಾವ ರೀತಿ ಆಗಿರ್ಬೋದು, ಯಾವ ರೀತಿ ಆಗಿರ್ಬೋದು ನನ್ನ ಮೈಂಡು. ಬೆಳಿಗ್ಗೆ ಎದ್ದಾಗ, ಸೊ ಸ್ನಾನ ಮಾಡಬೇಕಾದ್ರೆ, ನಾಷ್ಟ ಮಾಡಬೇಕಾದ್ರೆ, ಇಲ್ಲಿ ಬಂದು ಕುತ್ಕೊಳ್ಬೇಕಾದ್ರೆ, ಹೀಲ್ ಮಾಡಬೇಕಾದ್ರೆ, ಯಾರಿಗೋ ಇವಾಗ ಉಮೇಶ್ ಅಣ್ಣಂಗೆ ಇದೊಂದು ರುದ್ರಾಕ್ಷಿ ಕೊಡಬೇಕು, ಆ ರುದ್ರಾಕ್ಷಿನ ಹಿಡ್ಕೊಂಡು ಅದನ್ನು ಹೇಳಿರ್ತೀನಿ, ಹೇಳ್ಬಿಟ್ಟು ಅದಕ್ಕೆ ಎನರ್ಜೈಸ್ ಮಾಡಿ ಕೊಟ್ಟಿರ್ತೀನಿ. ಆತನಿಗೆ ಏನು ಸಮಸ್ಯೆ ಇದೆ, ಅವನು ಹೆಂಗೆ ಬೆಳಿಬೇಕು ಅದನ್ನೆಲ್ಲ. ಸೊ ಇಷ್ಟನ್ನು ನಾನು ಬಾಯ್ಪಾಠ ಮಾಡ್ಬಿಟ್ಟಿದ್ದೀನಿ. ನನಗೆ ಚೆನ್ನಾಗಿ ಅಂದರೆ ಜೋರಾಗಿ ಹೇಳೋದು ಎಲ್ಲೋ ಅಪರೂಪಕ್ಕೆ ಒಂದ್ಸಲ, ಇವಾಗ ನಿಮಗೆ ಹೇಳ್ಬೇಕಿತ್ತು ಅದಕ್ಕೋಸ್ಕರ ಹೇಳಿದೆ. ಮನಸ್ಸಲ್ಲಿ ಇದನ್ನು ಹೇಳಿ ಹೇಳಿ ಇನ್ನೂ ಸ್ಪೀಡಾಗಿ ಹೇಳ್ಬಿಡ್ತೀನಿ, ಇಷ್ಟೊಂದು ಸಮಯ ತಗೊಳ್ಳೋದಿಲ್ಲ. ಬಾಯಿ ಬಿಟ್ಟು ಹೇಳ್ದಾಗ ಹಿಂಗೆ ಆಗ್ತದೆ, ಹಾಗೆ ಹೋಗ್ಬಿಟ್ರೆ ಎಲ್ಲ ಪಟ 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 ಅಂತ ಹೋಗ್ಬಿಡ್ತದೆ. ಮನಸ್ಸಲ್ಲಿ ಮಾತಾಡೋದು ಸ್ಪೀಡ್, ಹೆವಿ ಸ್ಪೀಡ್ ಇರುತ್ತೆ. ಸೊ ಈ ರೀತಿ ನಿಮ್ಮ ನಿಮ್ಮ ಜೀವನದಲ್ಲಿ ನಿಮಗೆ ಏನೇನು ಬೇಕು, ನನ್ನ ಜೀವನದಲ್ಲಿ ಏನೇನು ಬೇಕು ಅಂತ ಆತ ಡಿಸೈಡ್ ಮಾಡಿದ ಭೈರವಾಗೋರ. ಆತ ಹೇಳಿದ್ದ, ಆ ಹೇಳಿದ್ದನ್ನೆಲ್ಲವೂ ಕೂಡ ನಾನು ಅದನ್ನು ಬಾಯಟ್ ಮಾಡ್ಕೊಂಡಿದ್ದೀನಿ.